ನಮಸ್ಕಾರ ಎಲ್ಲ ಪ್ರಿಯ ವೀಕ್ಷಕರಿಗೆ. ಪೋಷನ್ ಟ್ರ್ಯಾಕರ್ನಲ್ಲಿ AWC infrastructure ಅಂಗನವಾಡಿ ಕಟ್ಟಡದ ಮೂಲಭೂತ ಸೌಕರ್ಯಗಳ ಮಾಹಿತಿಯನ್ನು ಹೇಗೆ ಅಪ್ಡೇಟ್ ಮಾಡೋದು ಅಂತೇಳಿ ತಿಳಿಸ್ಕೊಡುತ್ತೇನೆ. ಮೊದಲನೇದಾಗಿ ನಾವು ಮೇಲ್ವಿಚಾರಕಿಯರ ಅಡ್ಮಿನ್ ಲಾಗಿನ್ ಆದ ನಂತರ ಮಾಸ್ಟರ್ ಲಿಸ್ಟಲ್ಲಿ AWC infra ತೊಗೋಬೇಕು. ಅಲ್ಲಿ ನಾವು ಯಾವ ಅಂಗನವಾಡಿ ಕೇಂದ್ರಕ್ಕೆ ಮೂಲಭೂತ ಸೌಕರ್ಯ ಮಾಹಿತಿ ಅಪ್ಡೇಟ್ ಮಾಡಬೇಕು ಅದನ್ನ ಸೆಲೆಕ್ಟ್ ಮಾಡಿಕೊಂಡು basic facility, building facility, building repair ಈ ಮೂರನ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಒಂದು ಕಾಂಪೋನೆಂಟ್ ಏನಾದರೂ ನಾವು ಭರ್ತಿ ಮಾಡಿಲ್ಲ ಅಂತಂದರೆ ಅದು ಸೇವ್ ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ಎಲ್ಲನೂ ನಾವು ಕೇರ್ಫುಲ್ಲಾಗಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಒಂದು ಅಪ್ಡೇಟ್ ಮಾಡದೇ ಇರುವುದ ಮಾಹಿತಿ ತೋರಿಸ್ತೀನಿ. ಅದು ಸೇವ್ ಅಂತ ತೆಗೆದುಕೊಳ್ಳೋದಿಲ್ಲ. ನಂತರ ಎಲ್ಲನೂ ಅಪ್ಡೇಟ್ ಮಾಡಿದ ನಂತರ ಸೇವ್ ಅಂತ ತೆಗೆದುಕೊಳ್ಳುತ್ತದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸಿಕೊಡುತ್ತೇನೆ. ಬೇಸಿಕ್ ಫೆಸಿಲಿಟಿಯಲ್ಲಿ ಅದು ಕೂಡ ನಾನೀಗ ಒಂದು ಬೇಸಿಕ್ ಇನ್ಫ್ರಾದಲ್ಲಿ ಬೇಸಿಕ್ ಇನ್ಫಾರ್ಮೇಷನಲ್ಲಿ ಒಂದು ನಾನು ಬಿಟ್ಟಿದ್ದೀನಿ. ಇಲ್ಲಿ ಇನ್ನೂ ಒಂದು ಗಮನಿಸಬೇಕಾದ ವಿಷಯವೇನೆಂದರೆ, ಬಿಲ್ಡಿಂಗ್ ರಿಪೇರಿಯಲ್ಲಿ ನಾವು ಏನಾದರೂ ಬಿಲ್ಡಿಂಗ್ ರಿಪೇರಿ ಇತ್ತು, ಟಾಯ್ಲೆಟ್ ರಿಪೇರಿ ಇತ್ತು, ಅದಕ್ಕೆ ಸುಣ್ಣ ಬಣ್ಣ ರಿಕ್ವೈರ್ಮೆಂಟ್ ಇತ್ತು ಅಂತೇಳಿ ನಾವೇನಾದರೂ ಎಸ್ ಅಂತ ಕೊಟ್ಟಿದ್ದರೆ ಅದು ಇನ್ಫ್ರಾಸ್ಟ್ರಕ್ಚರ್ ಅಪ್ಡೇಟು ತೆಗೆದುಕೊಳ್ಳೋದಿಲ್ಲ, not update ಅಂತ ಬರುತ್ತೆ. ಇಲ್ಲಿ ಎಸ್ ಅಂತ ಕೊಟ್ಟು ಸಬ್ಮಿಟ್ ಮಾಡ್ತೀನಿ, ಅದು ತೆಗೆದುಕೊಳ್ಳೋದಿಲ್ಲ. AWC infra not saved ಅಂತ ಬರುತ್ತೆ. ಇಲ್ಲಿ ನಾವು ಟಾಯ್ಲೆಟ್ ರಿಪೇರಿ ಇದ್ದಲ್ಲಿ ಏನಾದರೂ ಬಾಗಿಲು ರಿಪೇರಿ ಇತ್ತಂದರೆ ಅಲ್ಲಿ ನಾವು ಡಿಸ್ಕ್ರಿಪ್ಷನಲ್ಲಿ ಬರೀಬೇಕಾಗುತ್ತೆ. ಇದೇ ಮಾಹಿತಿನ ಇನ್ನು ಮುಂದೆ ಪೋಷನ್ ಟ್ರ್ಯಾಕರಲ್ಲಿ ಇರುವಂತಹ ಮಾಹಿತಿಯನ್ನು ಕೇಂದ್ರ ಕಚೇರಿಯಿಂದ ಪಡೆದುಕೊಳ್ಳುತ್ತಾರೆ. ಹಾಗಾಗಿ ನಾವು ಪ್ರತಿ ತಿಂಗಳ ಬದಲಾವಣೆ ಇದ್ದರೆ ಅಂಗನವಾಡಿ ಕೇಂದ್ರದ ಮೂಲಭೂತ ಸೌಕರ್ಯಗಳನ್ನು ನಾವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಮುಂದೆ ನಮಗೆ MPR ಮುಖಾಂತರ ತೆಗೆದುಕೊಳ್ಳುವುದಿಲ್ಲ ಅಂತೇಳಿ ಪ್ರಧಾನ ಕಚೇರಿಯಿಂದ ನಮಗೆ ಮಾಹಿತಿ ಬಂದಿರುತ್ತದೆ. ಹಾಗಾಗಿ ಸರಿಯಾದ ಮಾಹಿತಿಯನ್ನು ಈ ಪೋಷನ್ ಟ್ರ್ಯಾಕರ್ನಲ್ಲಿ ಅಪ್ಡೇಟ್ ಮಾಡಿದರೆ ನಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಇಲ್ಲಿ ನೋಡಿ, ನೋ ಅಂತ ಕೊಟ್ಟಿದ್ದೀನಿ ಎಲ್ಲನೂ ಬಿಲ್ಡಿಂಗ್ ರಿಪೇರಿಯಲ್ಲಿ.
ಆದರೂ ನಾನು ಅಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಯಾವ ರೀತಿಯಾಗಿ ನೀರಿನ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತೇಳಿ ಬಿಟ್ಟಿರುತ್ತೇನೆ. ಹಾಗಾಗಿ ಅದು ಕನ್ಫರ್ಮೇಷನ್ ಕೇಳುತ್ತೆ. ನೀವು ಒಂದು ಸಲ ಏನಾದರೂ ಸೇವ್ ಆ್ಯಂಡ್ ಸಬ್ಮಿಟ್ ಮಾಡಿದರೆ ಮುಂದಿನ ತಿಂಗಳವರೆಗೂ, ಇಲ್ಲಿ ನೋಡಿ, ಮುಂದಿನ ತಿಂಗಳವರೆಗೆ ನಮಗೂ ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಇರುವುದಿಲ್ಲ. ಇಲ್ಲಿ ನಾನೀಗ ಬಕೆಟು ಮತ್ತು ಪೈಪ್ಲೈನ್ ಮುಖಾಂತರ ಅಂತಿದೆ. ಪೈಪ್ಲೈನ್ ಮುಖಾಂತರ ಅಂತೇಳಿ ನಾನು ಓಕೆ ಕೊಡ್ತಿದ್ದೀನಿ. ನೆಕ್ಸ್ಟ್ ಈಗ Save and draft and save ಆಗುತ್ತೆ. ಬೇಸಿಕ್ ಫೆಸಿಲಿಟಿಗಳನ್ನ, ಬೇಸಿಕ್ ಇನ್ಫಾರ್ಮೇಷನ್ ನಾವು ಸೇವ್ ಕೊಟ್ಟಾದ ನಂತರ ಬಿಲ್ಡಿಂಗ್ ಫೆಸಿಲಿಟಿ ಅಲ್ಲಿ ಸೇವ್ ಕೊಡಬೇಕು. ಇಲ್ಲಿ ಎಲ್ಲನೂ ನೋಡ್ಕೋಬೇಕಾಗುತ್ತೆ ನಾವು. ಬಿಲ್ಡಿಂಗ್ ರಿಪೇರಿಯಲ್ಲಿ, ಈ ಬಿಲ್ಡಿಂಗ್ ರಿಪೇರಲ್ಲಿ ಸಿವಿಲ್ ರಿಪೇರಿ ರಿಕ್ವೈರ್ಡ್ ಅಂತಿದೆ. ಅಲ್ಲಿ ನಾವು ಎಸ್ ಅಂತ ಕೊಟ್ಟಿದ್ದರೆ ಅದು ನಾವು ಸೇವ್ ತಗೊಳ್ಳೋದಕ್ಕಿಲ್ಲ, ತೆಗೆದುಕೊಳ್ಳೋದಿಲ್ಲ. ಈಗ ನೋಡಿ, ಎಲ್ಲನೂ ನೋ ಅಂತ ಕೊಟ್ಟಾದಮೇಲೆ AWC information successful ಅಂತ ಬಂತು ಇನ್ಫ್ರಾಸ್ಟ್ರಕ್ಚರ್. ಅದೇ ರೀತಿಯಾಗಿ ನಾವು ಎಂದ ಅಪ್ಡೇಟ್ ಮಾಡಿದ್ದೀವಿ ಅಂತೇಳಿ ನಮಗೆ ಅಲ್ಲಿ ತೋರಿಸ್ತದೆ. 16/9/2025ರಂದು ಅಪ್ಡೇಟ್ ಮಾಡಿದ್ವಿ. ಮುಂದಿನ ತಿಂಗಳವರೆಗೆ ನಾವು ಅಪ್ಡೇಟ್ ಮಾಡುವುದಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಪ್ರತಿ ತಿಂಗಳ 1ನೇ ತಾರೀಕು ಅಥವಾ ತಿಂಗಳ ಕೊನೆಯ ದಿನದಲ್ಲಿ ನಾವು ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ಮುಂದಿನ ತಿಂಗಳಲ್ಲಿ ನಮಗೆ ಕರೆಕ್ಟಾದ ಮಾಹಿತಿ ಸಿಗುತ್ತದೆ. ಇದನ್ನ ಎಲ್ಲನೂ ನೋಡಿ, ಅಂಗನವಾಡಿ ಕೇಂದ್ರಕ್ಕೆ ಯಾವ ರೀತಿ ನೀರಿನ ಸಂಪರ್ಕ ಕಲ್ಪಿಸಲಾಗಿದೆ, ಬಕೆಟು ಪೈಪ್ಲೈನ್ ಮುಖಾಂತರ ಅಂದರೆ ಪೈಪ್ಲೈನ್ ಮುಖಾಂತರ ನಾನು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಪೈಪ್ಲೈನ್ ಮುಖಾಂತರ ಇದೆ. ಕೆಲವೊಂದು ಬಕೆಟ್ಗಳ ಮುಖಾಂತರದಿಂದ ನೀವು ಅದನ್ನ ಯಾವುದು ನಿಮ್ಮ ಅಂಗನವಾಡಿ ಕೇಂದ್ರಕ್ಕೆ ಇದೆ ಅಂತೇಳಿ ನೀವು ಕನ್ಫರ್ಮೇಷನ್ ತೆಗೆದುಕೊಂಡು ನೀವು ಅಪ್ಡೇಟ್ ಮಾಡೋಕ್ಕಾಗುತ್ತೆ. ಇಲ್ಲಿ ನಾನು ಎಲ್ಲನೂ ನೋ ಅಂತ ಕೊಟ್ಟಿದ್ದೀನಿ. ಬಿಲ್ಡಿಂಗ್ ರಿಪೇರಿಯಲ್ಲಿ ಪೇಂಟಿಂಗ್ ರಿಕ್ವೈರ್ಮೆಂಟ್ ಏನಾದರೂ ಪೇಂಟಿಂಗ್ ರಿಪೇರಿ ರಿಕ್ವೈರ್ಮೆಂಟ್ ಎಸ್ ಅಂತ ಕೊಟ್ಟಿದ್ರು ನಿಮಗೆ ಅಂಗನವಾಡಿ ಕೇಂದ್ರದ ಇನ್ಫ್ರಾಸ್ಟ್ರಕ್ಚರು ಸೇವ್ ಆಗಲ್ಲ. ನೋ ಅಂತ ಕೊಟ್ಟು ಅಪ್ಡೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಸ್ ಅಂತ ಕೊಟ್ಟಿದ್ದೀನಿ, ಹಾಗಾಗಿ ನಮಗೆ ಸಬ್ಮಿಟ್ ಬಟನ್ ತೆಗೆದುಕೊಳ್ತಿಲ್ಲ. ಕನ್ಫರ್ಮೇಷನ್ ಕೇಳುತ್ತೆ, AWC information successful. ಈ ರೀತಿಯಾಗಿ ನಾವು ಮೇಲ್ವಿಚಾರಕರ ಅಡ್ಮಿನ್ ಲಾಗಿನ್ನಲ್ಲಿ ಅಂಗನವಾಡಿ ಮೂಲಭೂತ ಸೌಕರ್ಯಗಳ ಮಾಹಿತಿಯನ್ನು ಅಪ್ಡೇಟ್ ಮಾಡೋದು ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.